ನಾವೇನು ಪೈ ಪೈಲಾದಿಂದ ಬಿ ಲಕ್ಷ್ಮೀ ಪೂಜಾ ಅದು ಏನು ಮಾಡಿಲ್ಲ.
ಹಾಂ ಸರ್, ಅವರ ಶರಣು ಶರಣಾರ್ಥಿ.
ಶರಣ ಶರಣ.
ಹ್ಞೂ. ಈಗ ನಿಮ್ಮ ಜಗಲಿ ಮ್ಯಾಗ ರೀ ಇವು ಅಂದ್ರೆ ನಾಲ್ಕು ಕೈ ಇವು ಲಕ್ಷ್ಮಿ, ಇವು ಗಣಪತಿ ಇಂಥ ಯಾವುದೇ ಕಾಲ್ಪನಿಕ ದೇವ್ರುಗಳಿಲ್ಲ ರೀ. ಬಸವಣ್ಣವರು, ಅಕ್ಕಮಹಾದೇವಿ ತಾಯಿ ಅದಾವೆ ರೀ. ಅಂದ್ರೆ ಈ ಎಷ್ಟು ವರ್ಷದಿಂದ ಜಗಲಿ ಹಿಂಗೆ ಸ್ವಚ್ಛ ಐತ್ರಿ?
ನಾವು ಐದು ವರ್ಷದಿಂದ ಆಯ್ತ್ರಿ ಯಾವ್ದು ಪೂಜೆ ಮಾಡಂಗಿಲ್ರಿ, ಬಸವಣ್ಣವ್ರದಷ್ಟ ಪೂಜೆ ಮಾಡ್ತೇವೆ.
ಹಾಂ ರೀ. ಯಾ ಮೊದ್ಲು ಏನು ಮಾಡ್ತಿದ್ರಿ?
ಮೊದ್ಲಾದ್ರೂ ಬಿ ಯಾವ ಪೂಜೆಗಳು ಮಾಡ್ತಿರ್ಕಿಲ್ರಿ.
ಹ್ಞೂ ರೀ.
ಅಷ್ಟೇ ಮನಿ ದೇವ್ರಂತೆಲ್ಲ ಇದ್ದು ರೀ.
ಹ್ಞೂ ರೀ.
ಆಮೇಲೆ ಪಂಡಿತ ಒಬ್ರು ಬಂದ್ರಲ್ಲ, ಬಸವರಾಜ್ ಪಂಡಿತ್ ಅಂತೇಳಿ, ಅವ್ರು ಬಂದಾಗಿಂದ ಎಲ್ಲ ತೆಗದ್ರಿ, ಇದೊಂದು ಮಾಡ್ತೇವ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಅದೆಲ್ಲ ತೆಗೆದು ಇದು ಮೂರ್ತಿ ಮಾಡ್ಸ್ಕೊಂಡ್ ಬಂದೇವ್ರಿ.
ಮ ಅಂದರೆ ಕಂಚು ಎಲ್ಲ ಕರಗಿಸಿ, ಹಾಂ, ಕಂಚು ಕರಗಿಸಿ ಮೂರ್ತಿ ಮಾಡ್ಸೋಮ.
ಹಾ, ಇಲ್ಲಿ ಮಾಡ್ತೇವ್ರಿ.
ಹ್ಞೂ ರೀ.
ಮತ್ತೆ ಈಗ ವರ್ಷಕ್ಕೊಮ್ಮೆ ಇದು ಹಕ್ ಕೊಟ್ಟಾರ ನಮಗೆ.
ಹ್ಞೂ ರೀ.
ಇಲ್ಲಿಂದ ಊದ್ಕೋತ ಬಾರ್ಸ್ಕೋತ ಇದು ಪರಾತ್ದಾಗ ಅಕ್ಕಿ ಹಾಕಿ ಮೂರ್ತಿ ಇಟ್ಕೊಂಡ್ ಊರೆಲ್ಲ ಅಲ್ಲಿ ಗುಡಿಗೆ ಹೋದ ಎಲ್ಲಾರ ಮನಿಗೆ ಒಂದೊಂದು ಹಕ್ ಕೊಟ್ಟಿದಾರ.
ಹ್ಞೂ ರೀ.
ಒಬ್ರ ಮನ್ಯಾಗ ಪಾದ ಅದಾವ್ರಿ, ಒಬ್ರ ಮನ್ಯಾಗ ಬೆತ್ತ ಐತ್ರಿ,
ಹ್ಞೂ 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 ಹ್ಞೂ
ರುದ್ರಾಕ್ಷಿ ಒಬ್ಬೊಬ್ರು,
ಒಬ್ರ ಮನ್ಯಾಗ ರುದ್ರಾಕ್ಷಿ ಐತ್ರಿ.
ರುದ್ರಾಕ್ಷಿ.
ಎಲ್ಲಾರು ಒಟ್ ಬಸವ ತತ್ವನ ನಡ್ಸ್ಕೊಳೋರು.
ಅಂದ್ರೆ ಕಾಲ್ಪನಿಕ ದೇವ್ರು ಏನೂ ಮಾಡೋದಿಲ್ಲ.
ಯಾವ್ದು
ಹ್ಞೂ. ಮತ್ತು ಮೊನ್ನೆ ನಾಗರ ಪಂಚಮಿ ಬಂದಿತ್ತಲ್ಲ ರೀ?
ಏನು ಮಾಡಿಲ್ಲ
ಅವಾಗ ಯಾವ್ದು ಮಾಡಿರ್ಕಿಲ್ಲ.
ಹ್ಞೂ ಹ್ಞೂ.
ಏನು.
ಯಾವಾಗೇನೂ ಮಾಡೋದಿಲ್ಲ ರೀ.
ಯಾವ್ದು
ಹ್ಞೂ. ಈಗ ಬಸವಣ್ಣವರು
ಹ್ಮ್ ನಾವ್ರಿ.
ಬಸವಣ್ಣವ್ರ ಅಷ್ಟ ಇಷ್ಟ ಲಿಂಗ.
ಎಷ್ಟು ಲಿಂಗ ಅಷ್ಟೇ ಮಾಡ್ತಾರೆ.
ಹಾ.
ಹಾ, ಅದನ್ ಬಿಟ್ರೆ ಏನು ಕೇಳೋದಿಲ್ಲ.
ಹ್ಞೂ ರೀ. ಹ್ಞೂ ರೀ. ನಿಮ್ಮ ಹೆಸರು ರೀ?
ಲಕ್ಷ್ಮೀ ಚೌಗ್ಲ.
ಹಾಂ, ಅಡ್ಡ ಹೆಸರು?
ಚೌಗ್ಲ.
ಚೌಗ. ಊರ ಹೆಸರು?
ಹೆಬ್ಬಾಳ, ಕಲ್ಯಾಣ
ಹೆಬ್ಬಾಳ್.
ಹಾಂ, ಅಡ್ಡ ಕಲ್ಯಾಣ ಹೆಬ್ಬ.
ಹೆಬ್ಬಾಳ.
ಕಲ್ಯಾಣ ಹೆಬ್ಬಾಳ್.
ಹಾಂ, ಯಾಕೆ ಕಲ್ಯಾಣ ಹೆಬ್ಬಾಳ ಯಾಕೆ ಐತ್ರಿ?
ಇವ್ರು ಇದ್ರ ಇಟ್ಟಿದಾರೆ, ಇದು ಬಸವ ತತ್ವ ಬರಮಾನ ಇಟ್ಟಿದ್ದಾರೆ.
ಬಂದ ಕೂಡಲೇ ಇಟ್ಟಿರ್ತಾರೆ. ಹ್ಞೂ ರೀ. ಹಾಂ, ಜಿಲ್ಲಾ ರೀ?
ಜಿಲ್ಲಾ
ಬೆಳಗಾವ್.
ಬೆಳಗಾವಿ. ತಾಲೂಕು ತಾಲೂಕು ಓಕೆ.
ಹುಕ್ಕೇರಿ.
ಹಾಂ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅವನ್ನೆಲ್ಲ ಓದಿದ.
ಹಾ.